ವಿರಾಟ ನೋಡಿದ ತಕ್ಷಣನೇ ನನಗೆ ಅರಿವಾಗದಂತೆ ನನ್ನ ಹಿಂಬಾಲಿಸ್ಕೊಂಡು ಇಲ್ಲಿ ಬಂದ್ಬಿಟ್ನಲ್ಲ, ಏನೋ ಒಂಥರ ಮನಸ್ಸಿಗೆ ತಳಮಳ ಅನಿಸ್ತಾ ಇದೆ. ಮೊದಲು ಇವ್ಯಾರು ಅಂತ ಕಂಡು ಹಿಡಿಯಲೇಬೇಕು. ಆ ವಿರಾಟ್, ಏ ವಿರಾಟ್, ಬಾರ ಹೊರಗಡೆ. ಹೆಣ್ಮಕ್ಳಂದ್ರೆ ಏನ್ ಅನ್ಕೊಂಡಿದ್ರಿ ನೀವೆಲ್ಲ? ಆಟ ಆಡೋ ವಸ್ತು ಅನ್ಕೊಂಡಿದೀರಾ? ಬಾರ ಹೊರಗಡೆ.
ಓಹೋ, ನೀನು ಸುಮಾ. ಈ ಸಾವಿನ ಅರಮನೆಯಲ್ಲಿ ಪ್ರವೇಶಿಸಿದೆಯಾ ಅಂದ ಮೇಲೆ ನಿನ್ನ ಧೈರ್ಯಕ್ಕೆ ಮೆಚ್ಚಬೇಕಾದದ್ದೇ.
ನಾನೀಗ ಈ ಸಾವಿನ ಅರಮನೆಯಲ್ಲಿ ಪ್ರವೇಶ ಮಾಡಿರೋದು ಸಾವನ್ನ ಗೆದ್ದು ನಿಮ್ಮಂಥವ್ರಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕಂತ ಇಲ್ಲಿ ಬಂದಿರೋದು.
ಹುಲಿಯ ಗುಹೆಯಲ್ಲಿ ಜಿಂಕೆಯ ಪ್ರವೇಶ ಅಂದ ಮೇಲೆ ಈ ಹುಲಿ ಜಿಂಕೆಯ ಬೇಟೆ ಆಡೇ ಆಡುತ್ತೆ. ಸುಮಾ, ಮುಗಿಯಿತು ನಿನ್ನ ಜೀವನದ ಪಯಣ.
ಏಯ್, ನಿಮ್ಮಂಥ ರಾಕ್ಷಸರನ್ನ ದಮನ ಮಾಡೇ ಮಾಡ್ತಾಳೆ ಈ ಸುಮಾ. ಏನ್ ಬೇಕಾದ್ರೂ ಮಾಡ್ಕೊ.
ಏ, ಈ ವಿರಾಟನಿಗೆ ಧಮಕಿ ಹಾಕಿದವರು ಯಾರಿಲ್ಲ. ಯಥಾಚಿತ್ ನಿನ್ನಂತ ಒಂಟಿ ಹೆಣ್ಣಿನಿಂದ ನನಗೆ ಧಮಕಿ? ನೋ, ಸುಮಾ, ನಿನ್ನನ್ನು ಇಲ್ಲಿಂದ ಹೇಗೆ ಹೋಗಲು ಬಿಡುವುದಿಲ್ಲ. ಬಾ ಸುಮಾ, ಬಾ. ಅಮ್ಮನ ಪುಟ ಬಿಡು.
ಹಾ, ನಿಮ್ಮಮ್ಮನ ಫೋಟೋನೆ. ಬಾರೋ, ಈಗ ಏನ್ ಮಾಡ್ತೀಯ? ಬಾ ಹಾಗಿದ್ರೆ ಬಾ, ಬಾ, ಬಾರೋ ಪಾಪಿ, ಬಾ, ಬಾ. ಪಾಪಿಗಳ, ನಿನ್ನ ತಾಯಿ ಒಂದು ಹೆಣ್ಣು, ನಿನ್ನ ಸಹೋದರಿ ಅವಳು ಕೂಡ ಒಂದು ಹೆಣ್ಣು. ಹೆಣ್ಣು ನಾನಾ ರೂಪವನ್ನ ಪಡ್ಕೊಂಡು ಈ ಜಗತ್ತಿಗೆ ಮಾದರಿ ಸ್ತ್ರೀಯಾಗಿ ಜೀವಿಸ್ತಾಳೆ. ಹಾಗಿರ್ಬೇಕಾದ್ರೆ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಗಿದಂತ ಅಮ್ಮ ನಿಮ್ಮ ಮಾಡೋ ಕೃತ್ಯಗಳ ಕಂಡು ಅಯ್ಯೋ ದೇವ್ರೇ, ಇಂಥ ಮಕ್ಕಳಿಗೆ ಯಾಕೆ ಜನ್ಮ ಕೊಟ್ಟ ಅಂತ ನೋವು ಪಡ್ಕೊಂತಾಳೆ. ಯಾಕೆ ಯಾಕೆ ಹೀಗೆಲ್ಲ ದುಷ್ಟ ಕೃತ್ಯಗಳಿಗೆ ಎಸಗ್ತಾ ಇದ್ರೆ ನೀವೆಲ್ಲ? ನೋಡು, ನಿನ್ನ ನೋಡಿದ್ರೆ ಯಾಕೋ ಒಳ್ಳೆಯವನು ಅಂತ ಅನಿಸ್ತಾ ಇದೆಯಾ? ಆದ್ರೂ ಇಂಥ ಹೀನ ಕೆಲಸಕ್ಕೆ ಯಾಕೆ ಮುಂದಾಗಿದ್ಯಾ ಹೇಳು? ನನ್ನ ಪ್ರಶ್ನೆಗೆ ಬಂದು ಉತ್ತರ ಕೊಡು.
ಹೇಳ್ತೀನಿ ಸುಮಾ, ಹೇಳ್ತೀನಿ. ನನ್ನ ತಾಯಿ ಹೆಸರು ಸ್ವಾತಿ, ತಂದೆಯ ಹೆಸರು ಸೂರಜ್, ನನ್ನ ಮುದ್ದು ತಂಗಿ. ನಮ್ಮದೊಂದು ಸುಖಿ ಸಂಸಾರ. ಅದೊಂದು ದಿನ ಕರಾಳ ರಾತ್ರಿ ಆ ರಘುವೀರ್ ಎಂಬ ಪೊಲೀಸ್ ಅಧಿಕಾರಿ ನನ್ನ ತಂದೆಯನ್ನು ಹಿಡಿಯಲು ಬಂದರು. ನನ್ನ ತಂದೆಯವರು ಓಡಿ ಹೋದರು. ತಂದೆ ಹಿಂದೆ ತಾಯಿ, ನಾನು, ನನ್ನ ಮುದ್ದು ತಂಗಿ. ಇದೇ ಓಟದಲ್ಲಿ ನನ್ನ ಮುದ್ದು ತಂಗಿ ನನ್ನ ಮುದ್ದು ತಂಗಿ ಕಾಣೆಯಾದಳು.
ಹಾಗೂ ಹಾಗೂ ನನ್ನ ತಂದೆಯನ್ನು ಆ ರಘುವೀರೆಂಬ ರಾಕ್ಷಸ ಗುಂಡಿಟ್ಟು ಗುಂಡಿಟ್ಟು ಕೊಲೆ ಮಾಡಿಬಿಟ್ಟ.
ಅಣ್ಣ,
ಅಂದಿನಿಂದ ಅಂದಿನಿಂದ ಇಂದಿನವರೆಗೆ ಆ ರಾಕ್ಷಸರ ಬೇಟೆಗಾಗಿ ಈ ಊರಿಗೆ ಈ ಊರಿಗೆ ಬಂದು ಸೇರಿದೆ.
ಅಂದ್ರೆ ಅಣ್ಣ, ನನ್ನ ಅಣ್ಣ, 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 ನನ್ನ ಸುಮ,
ಅಯ್ಯೋ ತಂಗಿ, ಎಲ್ಲಿದ್ಯಮ್ಮ ಇಷ್ಟು ವರ್ಷ ತಂಗಿ?
ಅಣ್ಣ, ಹೇಗೋಣ ಇದೀಯ ನೀನು? ನಂಗೆ ಗೊತ್ತಿತ್ತು, ಮೊದಲನೇ ಸರಿ ನೋಡ್ದಾಗ್ಲೇ ನಿನ್ನೊಂದಿಗೆ ಆಡಿ ನಲಿದಂತ ಭಾವನೆ ನನಗೆ ಇದೇ ಭಾಸವಾಗ್ತಾ ಇತ್ತು. ಅಣ್ಣ, ನಿನ್ ತಂಗಿ ಇವಾಗ ಪೊಲೀಸ್ ಅಧಿಕಾರಿ ರಘುವೀರ್ ಸರ್ ಇದ್ದಾರಲ್ಲ, ಅವರ ಆಫೀಸ್ನಲ್ಲಿ ಹಾಗೂ ಆ ಹುಡುಗರ ಆಫೀಸ್ನಲ್ಲಿ ನಾ ಕೆಲಸ ಮಾಡ್ತಿದ್ದೀನಿ. ಹಾ ಅಣ್ಣ.
ಹಾಗಾದ್ರೆ ಹಾಗಾದ್ರೆ ನಮ್ಮ ತಂದೆ ತಾಯಿಯ ಕೊಲೆ ಮಾಡಿದ ರಘುವೀರ್ ಒಂದು ಗತಿ ಕಾಣಿಸಲೇಬೇಕು. ಹಾಗಾದ್ರೆ ತಂಗಿ, ಇನ್ನು ತಡ ಮಾಡಬಾರ್ದು. ನಾವು ಈಗ ಏಟಿಗೆ ಎದುರೇಟು ನೀಡಲು ಸಜ್ಜಾಗಿ ನಿಂತಬೇಕು. ತಂಗಿ, ಆ ದುಷ್ಟರನ್ನು ಸಂಹಾರ ಮಾಡಿದಾಗಲೇ ನಮ್ಮ ತಂದೆ ತಾಯಿಯ ಆತ್ಮಕ್ಕೆ ಶಾಂತಿ. ನಂತರ ನಂತರ ತಂಗಿ, ನಾನು ನಾನು ಇದನ್ನೆಲ್ಲ ಬಿಟ್ಟು ಒಳ್ಳೆ ಮನುಷ್ಯನಾಗಿ ಬಾಳ್ತೇನೆ ತಂಗಿ. ನಿನ್ನಾಣೆಗೂ ತಂಗಿ ಸತ್ಯ, ನಿನ್ನಾಣೆಗೂ ತಂಗಿ ಸತ್ಯ.
ಓಹೋ ವಿರಾಟ್, ಅಂತೂ ನೀನು ನಾವು ಅಂದುಕೊಂಡ ಹಾಗೆ ನಂಬಿಕೆ ಮನುಷ್ಯ. ಅಪ್ಪಾಜಿ, ನನ್ನ ಬೇಟೆ ಈ ಹೆಣ್ಣು. ಈ ಹೆಣ್ಣು ನನಗೆ ಅವಮಾನದ ಅವಮಾನದ ಸೇಡು ನಾನು ತೀರಿಸಿಕೊಳ್ಳಲೇಬೇಕು.
ವಿರಾಟ್, ಅಂತೂ ನನ್ನ ಮಗನ ಖುಷಿಗೋಸ್ಕರ ಈ ಹೆಣ್ಣನ್ನ ನಿನ್ನ ಸೀಕ್ರೆಟ್ ಸ್ಥಳದಲ್ಲಿ ತಂದಿಟ್ಟುಕೊಂಡದ್ದು ನನಗೆ ತುಂಬಾ ಹೆಮ್ಮೆ. ಏ ವಿಷಕಂಠ, ಇನ್ನು ಸಮಯ ವ್ಯರ್ಥ ಮಾಡಬೇಡ. ನಿನ್ನ ಅವಮಾನದ ಸೇಡಿನ ಜ್ವಾಲೆಯನ್ನ ಇವಳ ಶೀಲಹರಣದ ಮೂಲಕ ತಣಿಸಿಕೋ.
ಲೇ ನೀನು ನೀನು ನೀಡಿದ ಏಟಿಗೆ ಎದುರೇಟಲು ನೀಡಲು ಬಂದ್ ಸಜ್ಜಾಗಿ ಬಂದಿದ್ದ.
ಏಯ್ ರಾಕ್ಷಸರೇ, ಕಾಮ ಪಿತ್ತ ನೆತ್ತಿಗೇರಿ ಬಂದಿರುವ ನಿಮ್ಮಂಥ ರಾಕ್ಷಸರಿಗೆ ಪೂರ್ಣ ವಿರಾಮವನ್ನ ಕೊಡ್ಲೇಬೇಕು ಅಂತಲೇ ನಾನು ಕೂಡ ಸಜ್ಜಾಗಿ ಬಂದಿದ್ದೇನೆ. ನೋಡಿ, ಹೆಣ್ಣು ಒಲಿದ್ರೆ ನಾರಿ, ಮುನಿದ್ರೆ ಮಹಾಮನ್ವ. ಆ ನಾನುಡಿಯನ್ನ ನೀವ್ಯಾರು ಕೇಳಿಲ್ವಾ?
ಓ, ಹುಲಿಯ ಗುಹೆಯ ಒಳಗೆ ಪ್ರವೇಶಿಸಿದ ಜಿಂಕೆ ನಮಗೆ ಪ್ರತ್ಯುತ್ತರ ನೀಡಲು ಸಜ್ಜಾಗಿ ನಿಂತಿದೆಯಾ? ಸುಮಾ, ಒಳ್ಳೆಯ ಮಾತಿನಿಂದ ನೀನು ನನ್ನವಳಾಗು, ಇಲ್ಲದಿದ್ದರೆ ಬಲಾತ್ಕಾರ ನಮ್ಮ ಶಬ್ದದ ಬಲಾತ್ಕಾರ ಮೇಡ ಮಾಡಬೇಕಾದಿತು ಸೋಕೆ.
ಹೇ ವಿಷಕಂಠ, ಇವಳು ನನ್ನ ತಂಗಿ, ನನ್ನ ಸಹೋದರಿ. ನನ್ನ ತಂಗಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಕಿತ್ತು ಬಿಡುವೆನು.
ಹೇ ವಿರಾಟ್,
ನನ್ನ ತಂಗಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದರೆ ನಿನ್ನ ಕಣ್ಣುಗಳನ್ನು ಕಿತ್ತು ಬಿಡುವೆನು.
ಹೇ ವಿರಾಟ್, ಎಕ್ಕಚ್ಚಿತ ಹೆಣ್ಣಿಗೆ ಒಂದು ಹೆಣ್ಣಿಗೋಸ್ಕರ ನನ್ನ ಮಗನಿಗೆ ಧಮಕಿ ಹಾಕುವಷ್ಟು ಮುಂದುವರೆದಿದ್ದೀಯ. ಏಯ್ ವಿರಾಟ್, ನೋಡುತ್ತೇನು ನೀ ಅದೆಷ್ಟು ದಿನ ನೀನು ಈ ಹೆಣ್ಣನ್ನು ನಿನ್ನ ಭದ್ರತೆಯ ಕಪ್ಪಿ ಮುಷ್ಟಿಯಲ್ಲಿ ಇಟ್ಕೊಳ್ತೀಯ ಅಂತ.
ಈ ನಾಗರ ಹಾವಿಗೆ ಕೇವಲ ಹಲ್ಲಿನಲ್ಲಿ ವಿಷವಿದ್ದರೆ ಈ ವಿಷ ಕಂಠನಿಗೆ ಮೈಯೆಲ್ಲ ವಿಷ. ಏ ವಿರಾಟ್, ಸುಮಾ, ನೋಡುತ್ತಿರೋ, ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ವಿಷದ ಬೀಜ ಬಿತ್ತಿ ಹೇಗೆ ಚಿತ್ರ ವಿಚಿತ್ರ ಮಾಡುವೆನಂತ ನೋಡುತ್ತಿರೋ. ಆ.
ಏ ವಿರಾಟ್, ನೀನು ನನಗೆ ಎದುರುತ್ತರ ನೀಡುವಷ್ಟು ಮುಂದುವರೆದಿದ್ದೀಯ, ಅದು ಈ ಕಾಳಿಂಗನಿಗೆ. ನೋಡುತ್ತಿರು, ನಿನ್ನ ಈ ಎದುರುತ್ತರಕ್ಕೆ ತಕ್ಕ ಪಾಠ ಕಲಿಸಲ್ಲ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಏ ವಿಷಕಂಠ, ನಡೆ ಹೋಗೋಣ. ಇವರಿಬ್ಬರ ಏಟಿಗೆ ಎದುರೇಟು ನೀಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ನಡೆ ಹೋಗೋಣ.
ತಂಗಿ, ನೀನೇನು ಮನಸ್ಸಿಗೆ ಹಚ್ಕೊಳ್ಬೇಡ. ನಮ್ಮ ಬೇಟೆ ನಮ್ಮ ಕಣ್ಣು ಮುಂದೆ ಇದೆ. ಮೊದಲು ನಮ್ಮ ಬೇಟೆ, ನಂತರ ಇವರ ಬೇಟೆ. ಹಾ, ಬಾ ಹೋಗೋಣ. ಮೊದಲು ನನಗೆ ಅವರ ಸವಿಸ್ತಾರ ವಿಸ್ತಾರ ಬಿಡು, ನಂತರ ನಾನು ಹೇಳಿದಾಗೆ ನೀನು ಕೇಳಬೇಕು.
ಆಯ್ತಣ್ಣ, ಹಾಗೆ ಆಗ್ಲಿ.
ನಮ್ಮ ತಂದೆ ತಾಯಿಗೆ ಸಾವಿಗೆ ಕಾರಣರಾಗಿದ್ದಾರಲ್ಲ, ಆ ಪಾಪಿಗಳಿಗೆ ತಕ್ಕ ಉತ್ತರವನ್ನು ಕೊಟ್ಟು ಏಟಿಗೆ ಎದುರೇಟು ಕೊಟ್ಟೇ ಕೊಡೋಣ. ಏಟಿಗೆ ಎದುರೇಟು. ಕೊಟ್ಟೇ.